ಪ್ರತಿಯೊಬ್ಬ ಮನುಷ್ಯ ಯಾವಾಗಲೂ ಸುಖವಾಗಿರಲು ಒಂದಷ್ಟು ಬಿಡುತ್ತಾ ಹೋಗಬೇಕು. ಪ್ರತಿಯೊಬ್ಬರೂ ಆರೋಗ್ಯವಾಗಿರಲು ಆರಾಮವಾಗಿರಬೇಕು. ಆರಾಮವೇ ಆರೋಗ್ಯದ ಗುಟ್ಟು ಎಂದು ಶಿರಸಿಯಲ್ಲಿ ಬೆಳಗಾವಿ ಹುಕ್ಕೇರಿ ಹಿರೇಮಠದ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ ಹೇಳಿದರು.
ನಗರದ ಹೊರವಲಯದ ನಿಸರ್ಗಮನೆಯ ವೇದ ಆರೋಗ್ಯ ಕೇಂದ್ರದಲ್ಲಿ ನಡೆದ ರಾಷ್ಟ್ರೀಯ ವೈದ್ಯರ ದಿನಾಚರಣೆಯ ಹಿನ್ನೆಲೆಯಲ್ಲಿ ವೈದ್ಯರನ್ನು ಗೌರವಿಸಿ ಮಾತನಾಡಿದರು. ಆಹಾರ ವ್ಯತ್ಯಾಸ ಆದರೆ ಆರೋಗ್ಯ ವ್ಯತ್ಯಾಸ ಆಗುತ್ತದೆ. ಪ್ರತಿಯೊಬ್ಬರೂ ಆಹಾರ ಚೆನ್ನಾಗಿ ಇಟ್ಟುಕೊಳ್ಳಬೇಕು. ತಿನ್ನಬಾರದನ್ನು ತಿನ್ನಬಾರದು, ತಿನ್ನುವುದನ್ನು ಮಾತ್ರ ತಿನ್ನಬೇಕು. ತಿನ್ನುವುದು ಏನೆಂಬುದು ನಮಗೆ ಗೊತ್ತಿರಬೇಕು ಎಂದ ಅವರು, ನಾನು ಎಂಬ ಸೊಕ್ಕು ಬಿಟ್ಟರೆ ಎಲ್ಲವೂ ಸರಿ ಇರುತ್ತದೆ, ಸರಿಯಾಗುತ್ತದೆ ಎಂದರು.
ಎಂಥ ಸಂದರ್ಭ ಬಂದರೂ ಕೂಡ ಅವರನ್ನ ಪ್ರೀತಿಸ್ತೀರಿ, ಅವರನ್ನ ರಕ್ಷಣೆ ಮಾಡ್ತೀರಿ. ಅದಕ್ಕೆ ವೈದ್ಯೋ ನಾರಾಯಣೋ ಹರಿ, ನಾರಾಯಣ ವೈದ್ಯರ ರೂಪದಲ್ಲಿಯೇ ಇದ್ದಾನೆ. ಅದಕ್ಕೆ ಧನ್ವಂತರಿ ಮೂರ್ತಿಯನ್ನು ಇಲ್ಲಿ ಸ್ಥಾಪನೆ ಮಾಡಿದ್ದೀರಿ. ಅದಕ್ಕಾಗಿ ನಿಮಗೆ ನಾವು ಅಭಿನಂದನೆಯನ್ನು ಸಲ್ಲಿಸ್ತೇವೆ. ನಿಮ್ಮ ಆರೋಗ್ಯ ಚೆನ್ನಾಗಿದ್ದೇ ಇರ್ತದೆ, ಯಾಕಂತಂದ್ರೆ ನೀವು ನಮ್ಮ ಆರೋಗ್ಯವನ್ನು ನೋಡ್ತಾ ಇರ್ತೀರಿ. ಆದ್ರೆ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇವೆ, ನೀವು ನಿಮ್ಮ ವೈಯಕ್ತಿಕ ಬದುಕಿನಲ್ಲಿಯೂ ಕೂಡ ಆನಂದವಾಗಿರಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಶ್ರೀಮಂತರಿದ್ದೀರಿ, ಬಡವರು ಇದ್ದೀರಿ, ಎಲ್ಲರೂ ಇದ್ದೀರಿ. ಆದ್ರೆ ಯಾರನ್ನೂ ಕೂಡ ನೀನು ಮೇಲೆ ನೀನು ಕೆಳಗೆ ಅಂತ ಹೇಳಿ ವೈದ್ಯರು ನೋಡ್ಲೇ ಇಲ್ಲ. ಎಲ್ಲರನ್ನೂ ಸಮದೃಷ್ಟಿಯಿಂದನೇ ನೋಡುವುದು. ನಮಗೆ ವೆಂಕಟರಮಣ ಹೆಗಡೆಯವರು ನಮಗ್ ಕೊಟ್ಟಿರೋದು ಆರೋಗ್ಯ ಮತ್ತು ಆಧ್ಯಾತ್ಮ. ಈ ಬಹುಶಃ ಗೊತ್ತಿರ್ಬೇಕು ನಿಮ್ಗೆಲ್ಲರಿಗೂ ಕೂಡ. ನಾವು ಸ್ವಾಮಿಗಳು ಅಂದ ತಕ್ಷಣ ನಮ್ಗೇನು ಬೇರೆ ಕಿಟ್ ಕೊಡ್ತೇವೆ? ಇಲ್ಲಲ್ಲ. ನಮ್ಮ
ಚಿಂತೆಯಲ್ಲಿ ಶೂನ್ಯವ ತೆಗೆದರೆ ಚಿತೆಯಾಗುತ್ತದೆ. ಚಿತೆ ಮೃತರನ್ನು ಸುಟ್ಟರೆ ಚಿಂತೆ ಜೀವಂತ ಇರುವವರನ್ನು ಸುಡುತ್ತದೆ ಎಂದರು. ವೈದ್ಯರು ಬಡವರು ಶ್ರೀಮಂತರು ಎಂದು ನೋಡುವುದಿಲ್ಲ. ನಂಬಿ ಬಂದವರಿಗೆ ಆರೋಗ್ಯ ರಕ್ಷಣೆ ಕೊಡುವುದು ಮುಖ್ಯವಾಗಿದೆ. ಯಾರು ದಪ್ಪ ತೆಳ್ಳಗೆ ಇದ್ದೇವೆ ಎಂಬುದು ಮುಖ್ಯವಲ್ಲ, ಆರೋಗ್ಯ ಚೆನ್ನಾಗಿರಬೇಕು ಎಂದ ಶ್ರೀಗಳು, ಆರೋಗ್ಯ ಅರಸಿ ಬಂದವರಿಗೆ ಸಮದೃಷ್ಟಿಯಿಂದ ನೋಡುವ ಮನೆ ಇದು ನಿಸರ್ಗ ಮನೆಯಾಗಿದೆ. ವೈದ್ಯರು ನಿಜವಾದ ದೇವರು ಎಂದರು.
ಹುಚ್ಚ ಇವರೆಲ್ಲ ದೊಡ್ಡ ದೊಡ್ಡ ಸಂಗೀತಗಾರದರು, ಹಂಗೆ ಹೇಳ್ಬಿಡ್ತೀನಿ. ಹಚ್ಚಿಕೊಳ್ಳಬೇಡ ಕಿಚ್ಚಾದೀತದು, ಹುಚ್ಚ ಮನವೇ ಹಚ್ಚಿಕೊಳ್ಳಬೇಡ. ಯಾರಿಂದ ನಮಗೆ ಉಪಯೋಗವಿಲ್ಲ, ಯಾರಿಂದ ನಮಗೆ ಹಾನಿಯೂ ಇಲ್ಲ, ನಾನು ಮಾಡಿದೆ ಎಂಬ ಭಾವವೂ ಬೇಕಿಲ್ಲ, ಎಲ್ಲದಕ್ಕೂ ಭಗವಂತ ಮೇಲಿಹನಲ್ಲ. ಬರುವಾಗ ನೀನು ಒಬ್ಬನೇ ಬಂದೆ, ಹೋಗುವಾಗ ನೀನು ಒಬ್ಬನೇ ಹೋಗುವೆ, ನಡುವೆ ಈ ಬಂಧನದ ಗೊಡವೆ ನಿನಗೇಕೆ? ನೋವು ತರುವ ಮೋಹದಿಂದ ಮೇಲೇಳಬೇಕು. ಪ್ರೀತಿ ಎಂಬುದು ವಿಷವಾಗಬಾರದು, ನನ್ನವರು ಎಂಬುವರು ಮುಳ್ಳಾಗಬಾರದು. ಎಲ್ಲವೂ ಸುಳ್ಳಿದೆ ನಿನಗೆ ತಿಳಿದಿರಲಿ, ಹುಕ್ಕೇರೀಶನ ಹೃದಯದ ಮಾತಿದು.
ಇನ್ನು ಮ್ಯಾಲ ಆರಾಮಿರಿ. ಆರಾಮ್ ಇರ್ತೀರ ಇಲ್ಲ? ಎಲ್ಲರೂ ಆರಾಮ್ ಇರ್ತೀರಲ್ಲ?
ನಾರಾಯಣ್ ಹೆಗಡೆ, ಭವಾನಿ ಹೆಗಡೆ ಅವರು ಶ್ರೀಗಳಿಗೆ ಫಲ ಸಮರ್ಪಿಸಿದರು. ಡಾಕ್ಟರ್ ಸುಶ್ರಾವ್ಯ ಮಂಜುನಾಥ್ ಪ್ರಾರ್ಥಿಸಿದರು. ಪ್ರಸಿದ್ಧ ವೈದ್ಯ ಡಾಕ್ಟರ್ ವೆಂಕಟರಮಣ ಹೆಗಡೆ ಸ್ವಾಗತಿಸಿದರು. ಡಾಕ್ಟರ್ ಕೆ ಭೀಮಾ ನಿರ್ವಹಿಸಿದರು. ಸಂಗೀತಾ ಹೆಗಡೆ ವಂದಿಸಿದರು. ಇದೇ ವೇಳೆ ಡಾಕ್ಟರ್ ವೆಂಕಟರಮಣ ಹೆಗಡೆ ದಂಪತಿಗಳನ್ನು doctor Venkatesh Gaonkar, doctor Ashwath Hegde, doctor Ananya, doctor Chandana, doctor Ashwini, doctor Sushravya Manjunath ಅವರನ್ನು ಶ್ರೀಗಳು ಗೌರವಿಸಿದರು. Nudisiri news desk, Sirsi.